Cloud floats in atmosphere because of its, ಯಾವ ಕಾರಣದಿಂದಾಗಿ ಮೋಡವು ವಾತಾವರಣದಲ್ಲಿ ತೇಲುತ್ತದೆ ಅಂತ ಕೇಳಿದರೆ ಟೆಂಪ್ರೇಚರ್ ತಾಪಮಾನ, ಡೆನ್ಸಿಟಿ ಸಾಂದ್ರತೆ, ಸ್ಪೀಡ್ ವೇಗ, ಸೈಜ್ ಗಾತ್ರ. ಸೊ ನೋಡಿ ಫ್ರೆಂಡ್ಸ್, ಯಾವುದೇ ಒಂದು ಕ್ವಶನ್ ಆಗಿರ್ಬೋದು, ಒಂದು ನೀರಂತಲೇ ನಾವು ತೊಗೊಂಡ್ರೆ, ಸೊ ಒಂದು ಬಕೆಟ್ ಅಥವಾ ಒಂದು ನದಿ ಅಥವಾ ಒಂದು ನೀರು ಏನಾದರೂ ತೊಗೊಳ್ಳಿ. ಸೊ ಇಲ್ಲಿ ತಳದಲ್ಲಿ ಕೂತಿದೆ ಅಂತ ಅಂದರೆ, ಒಂದು ವಸ್ತು ತಳದಲ್ಲಿ ಕೂತಿದೆ ಅಂದರೆ ಅಥವಾ ಅದರೊಳಗಡೆ ಮುಳುಗಿದೆ ಅಂತ ಹೇಳಿದರೆ, ಸೊ ಅದು ಏನಾಗುತ್ತೆ, ಮುಳುಗಿರ್ತಕ್ಕಂಥದ್ದು ಸಾಂದ್ರತೆ ಜಾಸ್ತಿ ಇರ್ತಕ್ಕಂಥದ್ದು. ಓಕೆ, ಸೊ ನೀರಿನ ಮೇಲೆ ಏನು ತೇಲುತ್ತೋ ಅದರ ಸಾಂದ್ರತೆ ಕಡಿಮೆ ಇರ್ತಕ್ಕಂಥದ್ದು. ಯಾವುದಕ್ಕೆ ಹೋಲಿಸ್ಕೊಂಡ್ರೆ, ನೀರಿಗೆ ಹೋಲಿಸ್ಕೊಂಡಾಗ. ಫಾರ್ ಎಕ್ಸಾಂಪಲ್ ಅಂತ ಹೇಳಿದರೆ ನಾವು ಮೇಲ್ಗಡೆ ಎಲೆ ತೇಲುತ್ತೆ, ಎಣ್ಣೆ ತೇಲುತ್ತೆ, ಹೌದಲ್ವಾ? ಸೊ ಎಣ್ಣೆ ಎಲೆ ಎಲ್ಲ ಏನಿದೆಯೋ ತೇಲ್ತಕ್ಕಂಥ ಒಂದು ಏನು ಐಟಮ್ ಇರುತ್ತೋ ಸೊ ಅದರ ಒಂದು ಸಾಂದ್ರತೆ ನೀರಿಗಿಂತ ಕಡಿಮೆ ಇರುತ್ತೆ. ಸೊ ಮುಳುಗ್ತಕ್ಕಂಥ ಒಂದು ವಸ್ತುಗಳೇನಿರ್ಬೋದು, ಕಲ್ಲಿರ್ಬೋದು, ಕಡ್ಡಿ ಅಥವಾ ಕಡ್ಡಿಲೂ ಎರಡು ಮೂರು ಥರ ಬರುತ್ತೆ, ಒಂದು ತೇಲುತ್ತೆ, ಒಂದು ಮುಳುಗುತ್ತೆ. ಸೊ ಮುಳುಗ್ತಕ್ಕಂಥದ್ದೆಲ್ಲ ನೀರಿನ ಸಾಂದ್ರತೆಗಿಂತ ಜಾಸ್ತಿ ಇರ್ತಕ್ಕಂಥದ್ದು, ತೇಲ್ತಕ್ಕಂಥ ಒಂದು ವಸ್ತುವಿನ ಸಾಂದ್ರತೆ ಕಡಿಮೆ ಇರ್ತಕ್ಕಂಥದ್ದಾಗಿರುತ್ತೆ. ಸೊ ಅದೇ ರೀತಿ ಇಲ್ಲೂ ಸಹ ಮೋಡವು ವಾತಾವರಣದಲ್ಲಿ ತೇಲುತ್ತದೆ ಅಂತ ಹೇಳಿದರೆ ಅದರ ಒಂದು ಸಾಂದ್ರತೆ ಏನಿದೆಯೋ ಆಪ್ಷನ್ ಬಿ ಸಾಂದ್ರತೆ ಡೆನ್ಸಿಟಿ ಅಂತಕ್ಕಂಥದ್ದು ಕಮ್ಮಿ ಇರ್ತಕ್ಕಂಥದ್ದು, ಕಡಿಮೆ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಮೋಡವು ವಾತಾವರಣದಲ್ಲಿ ತೇಲುತ್ತದೆ. ಓಕೆ, ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿ. ಅದು ನೀರಿಗಾದರೂ ಅಪ್ಲೈ ಆಗ್ಬೋದು ಅಥವಾ ಮೋಡಕ್ಕಾದರೂ ಅಪ್ಲೈ ಆಗ್ಬೋದು. ಯಾವುದೆಲ್ಲ ತೇಲುತ್ತೋ ಅದರ ಸಾಂದ್ರತೆ ಕಡಿಮೆ ಇರುತ್ತೆ, ಯಾವುದೆಲ್ಲ ಮುಳುಗುತ್ತೋ ಅಥವಾ ಕೂರುತ್ತೋ ಅದರ ಸಾಂದ್ರತೆ ಜಾಸ್ತಿ ಇರುತ್ತೆ.